ಕಣ್ಣೂರ್ ಮಾರಿ ಬಂದ್ರು ನಾವು ಅಕ್ಕವ್ರ ಮೇಲೆ ಹಿಡ್ಕೊಂಡವಳ.
ಹಾ.
ಹಾ.
ಆ ಅಕ್ಕವ್ರು ನಾ ಬರೋದಿಲ್ಲ ಅಂತಳ, ಆ ಮಾರಮ್ಮ ನಾ ಬಿಡೋದಿಲ್ಲ ಅಂತಳ.
ಹಾ. ಓಹೋ.
ಕಣ್ಣೂರ್ ಮಾದ ಎಲ್ಲಿಲ್ಲಣ್ಣ?
ಕಣ್ಣೂರ್ ಮಾರಿ ನಾವ್ ಆ ಕಡೆ ಹೋಗಿದ್ಮಲ್ಲಣ್ಣ, ಆಗ ಮರದ ಮೇಲೆ ಕೂತಿದ್ಲು.
ಓ. ಓಯ್.
ಗುಡ್ಡಪ್ಪ ಎಲ್ಲಿ ಹೋದ್ರಿ ಅಂದ್ಲಲ್ಲ, ಅವ ಇಲ್ಲಿ ಕಥ ಮಾಡಕ್ ಹೋಗಿದ್ ಬಂದ್ಮಲ್ಲ, ನಾವು ಬರ್ಲಿಯಪ್ಪ ಅಂದ್ಲು.
ಹಾ.
ಹಾ.
ನೋಡವ, ನೀ ಬಂದ್ಬಿಟ್ರೆ ಅಲ್ಲಿರೋರ್ಗೆ ನಿದ್ದೆ ಕೊಟ್ಬಿಡ್ತಿದ್ದೆ, ನಾವ್ ಯಾರವ ಕಥ ಕೇಳೋರು ಬೇಡ ಕಥ, ಬೆಳಿಗ್ಗೆ ನಾವ್ ಅಷ್ಟೊತ್ತಿಗೆ ಬಂದ್ಬಿಡ್ತೀವಿ, ನಮ್ಮ ಮೇಲೆ ಬರೇ, ಬೇಕಾದ್ರೆ ನಾಳೆಲ್ಲ ಮಧ್ಯಾಹ್ನ ನಮ್ಮ ಮೇಲೆ ಇರುವೆ, ಬೇಡ ಅಂತ ಹೇಳೋದು.
ಹಾ. ಹಾ. ಹೌದು. ಹಾ. ಸರಿ. ಹಾ.
ಆ ಮಾರಮ್ಮ ಮೆತ್ತ ಬಂದ್ರು ನಾವು ಅಕ್ಕವ್ರು ಇಬ್ಬರು ಹಿಡಿದ್ಬಿಟ್ಟು ಇಬ್ಬರು ಹಿಡಿದು ಬಿಟ್ಟದ್ದೇ.
ಓಹೋ. ಹಾ.
ಹೊರ್ಗ್ ಮಾರಿ, ಹೊರ್ಗ್ ಮಾರಿ ಅಂದ್ರೆ ಚೇರೋರಿಗೆ ನಿದ್ದೆ ಮಾಡ ಮಾರಿ.
ಹಾ. ಹಾ. ಓಹೋ.
ಹೆಂಗ ಹೆಂಗ ಬದುಕು ಮಾಡ.
ಆ ಮಾರಮ್ಮ ಇಲ್ಲ ಅಂದ್ರೆ ಮನುಷ್ಯನಿಗೆ ಆರೋಗ್ಯನೇ ಇಲ್ಲ.
ಮುಂದೊಂದು ಮನೆ ಮಾರಿ. ಹಾ. ಹಾ. ಹೌದು.
ಆ ಮಾರಮ್ಮ ಇಲ್ಲ ಅಂದ್ರೆ ಮನುಷ್ಯನಿಗೆ ಆರೋಗ್ಯನೇ ಇಲ್ಲ, ಆರೋಗ್ಯನೇ ಇಲ್ಲ.
ಹಾ. ಹೌದು. ಇಲ್ಲ.
ಶಿವ ಬೆಳಿಗ್ಗೆ ಸಂಜೆ ಅಂತ ಮಾಡದೆ ಹೋಗಿದ್ರೆ ಮನುಷ್ಯ ಬದುಕಕ್ಕಾಗದೆ.
ಹಾ. ಹಾ. ಇಲ್ಲ ಕಣ್ಣ.
ಹಗಲು ಫುಲ್ಲೆಲ್ಲ ಹಗಲಾಗಿದ್ರೆ ಮನುಷ್ಯ ಹಂಗ್ ಬಾಳಕ್ಕಾಗ್ತಿತ್ತು, ಇಲ್ಲ ಫುಲ್ಲೆಲ್ಲ ರಾತ್ರಿ ಆಗಿದ್ರೆ ಮನುಷ್ಯ ಬಾಳಕ್ಕಾಗ್ತಿತ್ತೆ.
ಹಾ. ಹೌದು. ಹಾ. ಆಯ್ತಿರ್ಲಿಲ್ಲ.
ಅದಕ್ಕೆ ಶಿವ ಹಗಲು ಇರುಳು ಅಂತಕ್ಕಂಥದ್ನ ಸೃಷ್ಟಿ ಮಾಡ್ದ.
ಹಾ. ಹೌದು.
ಹಗಲಿ ಯಾವ ರೀತಿ ದುಡಿಮೆ ಮಾಡಬೇಕು, ರಾತ್ರಿ ಆದ್ಮೇಲೆ ಯಾವ ರೀತಿ ಮನುಷ್ಯ ನಿದ್ರೆ ಮಾಡಬೇಕು ಅಂತಕ್ಕಂಥದ್ನ ಸೃಷ್ಟಿ ಮಾಡ್ದ ಪರಮಾತ್ಮ.
ಹಾ. ಹೌದು. ಹಾ.
ಅದಕ್ಕೆ ಈಗಿರುವಾಗ ಈ ದಾಸಪ್ಪನಿಂದೆಲ್ಲ ದಾಸಪ್ಪ, ಈ ದಾಸಪ್ಪ ಅಂದ್ರೆ ಮೂಡ್ಲು ಬಡ್ಲಾಗಿ ಒಂದ್ ಏಳೆಂಟು ಸೆಟ್ ಕಟ್ಗೆ ಇದ್ರು.
ಹಾ. ಹಾ. ಹೌದು.
ಈ ಸೆಟ್ ಕಟ್ಕೊಂಡಿರ್ಬೇಕಾದ್ರೆ ಬಡಗಲಾಗಿ ಬೆಂಕಿ ಬಿದ್ದು ಬಿಡ್ತು ಕಣ್ಣ.
ಹಾ ಹಾ.
ಓಹೋ.
ಈ ಬಡಗಲಾಗಿ ಬೆಂಕಿ ಬಿದ್ದು ಬಿಡ್ತಲ್ಲ, ಈ ದಾಸಪ್ಪ ಏನ್ ಮಾಡದ್ನ ಗೊತ್ತಣ್ಣ?
ಏನ್ ಮಾಡಿದ್ನಣ್ಣ?
ಏನ್ ಮಾಡ್ದಣ್ಣ?
ಎಲ್ಲರನ್ನೂ ಸೇರ್ಸ್ಕೊಂಡು ನೀರ್ ಗೀರ್ ತಕೋ ಕೆಡಿಸ್ಬಿಟ್ಟಿದ್ರೆ ಸರಿಯಾಗಿತ್ತು.
ಹೌದು.
ಸರಿ.
ಮನೆ ತಮೆ ನಿಂತ್ಕೊಂಡದೆ ಹತ್ತತ್ಲೆ ಗೋವಿಂದ, ಹತ್ತತ್ಲೆ ಗೋವಿಂದ, ಹತ್ತತ್ಲೆ ಗೋವಿಂದ ಅನ್ನ.
ಹಾ. ಹತ್ತತ್ಲೆ ಗೋವಿಂದ. ಓಹೋ. ಹಾ.
ಹಾ.
ಯಾಕೆ ಅತ್ತಗೆ ಹೊಂಟೋಗ್ಲಿ ಅಂತ.
ಯಾಕಣ್ಣ? ಓಹೋ, ಸರಿ ಕಣ್ಣ.
ಯಾವಾಗ ಪಡುಚೋರಿಂದ ಮೂರು ಚೋರು ಗಾಳಿ ಬರ್ತ ಬೀಸ್ತು, ಎಂಟ ಸಡ್ಡು ಒಮ್ಮೆಗೆ ಅಂಟ್ಕೊಂಡು, ಒಮ್ಮೆಗೆ ಯಾವಾಗ ಅಂಟ್ಕೊಂಡ್ ಬಣ್ಣ, ಆವಾಗ ದಾಸಪ್ಪ ಹೇಳ್ತಿರುವನಂತೆ,
ಹಾ. ಓಹೋ. ಹಾ.
ಏನಂತ?
ಏನಣ್ಣ?
ಒಟ್ಟೊಟ್ಟಿಗೆ ಗೋವಿಂದ, ಒಟ್ಟೊಟ್ಟಿಗೆ ಗೋವಿಂದ, ಒಟ್ಟೊಟ್ಟಿಗೆ ಗೋವಿಂದ ಅಂತ ಹೇಳಿ ಆ ತಾಯಿಯವರೇನಾರುವೆ ಆ ಕಣ್ಣೂರ್ ಮಾರಮ್ಮ ಅತ್ತಗೆ ಹೊಂಟೋದ್ರು ಸರಿ, ಏನಾರ ಒಬ್ಬರು ನೋಡಿ ಒಬ್ರು ಗೊಬ್ಬರ ಹೊಡೆದಂದಾಗೆ ಆ ಸುತ್ತಮುತ್ತ ಕೂತವರೆಲ್ಲ ತಾಯಿಗಳು ಇವ್ರದಕ್ಕೆ ಏನಾರು ಗಾಳಿ ಬರ್ತು ಬೀಸ್ಬಿಟ್ರೆ.
ಒಟ್ಟೊಟ್ಟಿಗೆ ಗೋವಿಂದ. ಹಾ. ಹೌದು. ಹಾ. ಹಾ. ಸರಿ. ಹಾ. ಹೌದು. ಹಾ.